ಸಿಯಾಚಿನ್ ಏನಿದೆ, ಜಗತ್ತಿನಲ್ಲಿ ಅತಿ ಎತ್ತರದ ಮತ್ತು ಅತಿ ದುಬಾರಿಯ ಯುದ್ಧ ಭೂಮಿ. ನಮ್ಮ ದೇಶ ಕೇವಲ ದುಡ್ಡನ್ನು ಮಾತ್ರ ಖರ್ಚು ಮಾಡ್ತಾ ಇಲ್ಲ, ಸಾವಿರಾರು ಸೈನಿಕರು ಈ ಭೂಮಿಗಾಗಿ ಜೀವವನ್ನೇ ಕಳ್ಕೊಂಡಿದ್ದಾರೆ ಅನ್ನೋದು.
ಇದೊಂದು ಸ್ಕಲ್ಪ್ಚರ್ ಇದೆಯಲ್ಲ, ಇದು ಎಷ್ಟೊಂದು ಅರ್ಥಗರ್ಭಿತ ಅಂತಂದ್ರೆ ಜೀವನ ಪಾವನ ಆಯ್ತು ಇವತ್ತಿಗೆ. ಶರಣ್ರಿ ಎಲ್ಲರಿಗೂ, ಇವತ್ತು ನಮ್ಮದು ನಾಲ್ಕನೇ ದಿನದ ಹಿಮಾಲಯ ಪ್ರವಾಸ. ಗಾಡಿಗಳೆಲ್ಲ ರೆಡಿಯಾಗಿ ನಿಂತಿದ್ದಾವೆ.
ಸುಮೋರ್ ಹತ್ರ ಹೋಗಿ ಸುಮೋರಿಂದ ನಾವು ಸಿಯಾಚಿನ್ ಬೇಸ್ ಪಾಯಿಂಟ್ಗೆ ಹೋಗ್ತಾ ಇದೀವಿ.
ಅಂಡ್ ಒನ್ ಮೋರ್ ಅಂದ್ರೆ ಇವತ್ತೊಂದು ಸ್ಪೆಷಲ್ ಇದೆ. ನಮ್ಮ ಪ್ರವಾಸದ ಟೀಮ್ ಲೀಡರ್ ಅವರ ಬರ್ತ್ಡೇ, ಅದನ್ನ ಒಂದು ಸೆಲೆಬ್ರೇಟ್ ಮಾಡ್ತೀವಿ. Let's go.
Thank you so much.
ಎಲ್ಲರೂ ಬನ್ನಿ, ಮುಖ ತೋರಿ ನಾಲ್ಕನೇ ದಿನದ ಪ್ರವಾಸಕ್ಕೆ. ಚಲೋ ಸುಮಾರ್, ಚಲೋ ಸುಮಾರ್. ಸಿಯಾಚಿನ್ ಏನಿದೆ, ಜಗತ್ತಿನಲ್ಲಿ ಅತಿ ಎತ್ತರದ ಮತ್ತು ಅತಿ ದುಬಾರಿಯ ಯುದ್ಧ ಭೂಮಿ. ಅದು ಈಗ ಭಾರತದ ನಿಯಂತ್ರಣದಲ್ಲಿದೆ. 1984ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಈ ಸಿಯಾಚಿನ್ ಪ್ರದೇಶವನ್ನು ತಮ್ಮ ಹತೋಟಿಯಲ್ಲಿ ಇಟ್ಕೋಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ವು. ಪಾಕಿಸ್ತಾನ ಆಪರೇಷನ್ ಅಬ್ದಿಲ್ ಅಂತ ಒಂದು ಕಾರ್ಯಾಚರಣೆಯನ್ನು ಮಾಡುತ್ತೆ, ಮತ್ತು ಭಾರತ ಆಪರೇಷನ್ ಮೇಘದೂತ ಅಂತ ಒಂದು ಕಾರ್ಯಾಚರಣೆಯನ್ನು ಮಾಡಿ ಈ ಸಿಯಾಚಿನನ್ನು ತಮ್ಮ ಹತೋಟಿಗೆ ತಗೋಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾಗ ಭಾರತ ಪಾಕಿಸ್ತಾನಕ್ಕಿಂತ ಮುಂಚೆನೇ ಒಂದು ದಿನ ಮುಂಚೆನೇ ಸಿಯಾಚಿನನ್ನು ತನ್ನ ಹತೋಟಿಗೆ ತಗೊಂಡ್ಬಿಡ್ತದೆ.
ನಾವೀಗ ಅಲ್ಲಿದ್ವಿ. ನಾವು ಅಲ್ಲಿ ಒಂದು ಇದು ಕಾಣಿಸ್ತಿದೆಯಲ್ಲ, ಡಿಸ್ಕಿಟ್ ವಿಲೇಜ್ ಇದೆಯಲ್ಲ, ಅದು ಡಿಸ್ಕಿಟ್ ವಿಲೇಜ್. ಆ ನದಿಯನ್ನ ದಾಟಿಕೊಂಡು ನಾವು ಈ ಕಡೆ ಬರ್ತಾ ಇದ್ದೀವಿ.
ಅಂದರೆ ನಾವು ಈ ಶಿವೋಕ್ ನದಿಯ ಕಣಿವೆಯನ್ನು ದಾಟಿಕೊಂಡು ಸಿಯಾಚಿನ್ ನದಿ ಕಣಿವೆ ಪ್ರದೇಶಕ್ಕೀಗ ನಾವು ಹೋಗ್ತಾ ಇದ್ದೀವಿ.
ನಾವೀಗ ಸುಮೂರಿಗೆ ಬಂದಿದ್ದೀವಿ. ಅಂದ್ರೆ ಇಲ್ಲಿ ನಮ್ಮ ರೂಮ್ ಇರುತ್ತೆ ಇವತ್ತು ಸ್ಟೇ ಮಾಡೋದಕ್ಕೆ. ಇಲ್ಲಿ ಲಗೇಜಿನೆಲ್ಲ ಡಂಪ್ ಮಾಡ್ಬಿಟ್ಟು ಹಮ್ ಜಾನಾ ಹೇ ಅಭಿ
ಸಿಯಾಚಿನ್ ಗ್ಲೇಷಿಯರ್.
ಸಿಯಾಚಿನ್ ಗ್ಲೇಷಿಯರ್.
ಇದು ಸಿಯಾಚಿನ್ ನದಿ. ಸಿಯಾಚಿನ್ನಲ್ಲಿ ಹುಟ್ಟೋದ್ರಿಂದ ಇದಕ್ಕೆ ಸಿಯಾಚಿನ್ ನದಿ ಅಂತ ಕರೀತಾರೆ. ಸಿಯಾಚಿನ್ ಬಗ್ಗೆ ನಾನು ನನಗೆ ಗೊತ್ತಿದ್ದಷ್ಟನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ನೋಡಿ ಪೂರ್ತಿ. ಸಿಯಾಚಿನನ್ನು ಭಾರತ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಾಗಿನಿಂದ ಕೂಡ ಇಲ್ಲಿವರೆಗೂ ಭಾರತದ ಸೈನ್ಯ ಈ ಪ್ರದೇಶಕ್ಕೆ ಪ್ರತಿದಿನ ಸುಮಾರು 5ರಿಂದ 7 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾರೆ. ಜಗತ್ತಿನಲ್ಲೇ ಅತಿ ಹೆಚ್ಚು ದುಬಾರಿಯಾದಂತಹ ಯುದ್ಧ ಭೂಮಿ ಈ ಸಿಯಾಚಿನ್.
ನೋಡಿ, ಇಲ್ಲಿ ಕಂಬ ನಡಕ್ಕೆ ಎಷ್ಟೊಂದೆಲ್ಲ ಹರಸಾಹಸ ಪಡ್ತಾ ಇದ್ದಾರೆ. ನಾವು ಸಿಯಾಚಿನ್ ನ ಎಂಟ್ರಿ ಪಾತ್ ಹತ್ರ ಇದೀವಿ. ಈಗ ಇಲ್ಲೊಂದು ಫೋಟೋ ನೆನಪಿಗಾಗಿ.
ಅಷ್ಟೊಂದು ದುಡ್ಡನ್ನು ಖರ್ಚು ಮಾಡಿ ಈ ಪ್ರದೇಶವನ್ನು ಉಳಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಭಾರತ ಒಮ್ಮೆ ಅಲ್ಲಿಂದ ಸೈನಿಕರನ್ನು ವಾಪಸ್ ಕರೆಸ್ಕೊಳ್ಳೋ ಪ್ಲ್ಯಾನನ್ನು ಮಾಡುತ್ತೆ. ಬಟ್ ಕಾರ್ಗಿಲ್ ಯುದ್ಧದ ನಂತರ ಆ ಪ್ಲ್ಯಾನನ್ನು ಅನಿವಾರ್ಯವಾಗಿ ಕೈ ಬಿಡಬೇಕಾಗ್ತದೆ. ಇಲ್ಲಿ ಬಂದಿರೋದು ದುಡ್ಡಿನ ವಿಚಾರವಲ್ಲ. ಒಂದು ವೇಳೆ ಭಾರತ ಏನಾದರೂ ದುಡ್ಡು ಹೆಚ್ಚಿಗೆ ಖರ್ಚಾಗ್ತದೆ ಅಂತ ಸಿಯಾಚಿನ್ ಪ್ರದೇಶವನ್ನು ತನ್ನ ಹತೋಟಿಯಿಂದ ಕೈ ಬಿಟ್ಬಿಟ್ರೆ ಪಾಕಿಸ್ತಾನ ಮತ್ತು ಚೀನಾ ನೇರವಾಗಿ ಸ್ನೇಹವನ್ನು ಬೆಳೆಸ್ಕೋಬೇಕಾಗ್ತದೆ. ಇದರಿಂದಾಗಿ ಲಡಾಖ್ ಪ್ರಾಂತ್ಯ ಕೈ ಬಿಟ್ಟು ಹೋಗುವ ಸಾಧ್ಯತೆ ಇರ್ತದೆ ಅನ್ನೋ ಕಾರಣಕ್ಕಾಗಿ ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಭಾರತ ಸಿಯಾಚಿನ್ ಮೇಲೆ ಇನ್ನೂ ತನ್ನ ನಿಯಂತ್ರಣವನ್ನು ಇಟ್ಕೊಂಡಿದೆ.
ನಮ್ಮ ದೇಶ ಕೇವಲ ದುಡ್ಡನ್ನು ಮಾತ್ರ ಖರ್ಚು ಮಾಡ್ತಾ ಇಲ್ಲ, ಸಾವಿರಾರು ಸೈನಿಕರು ಈ ಭೂಮಿಗಾಗಿ ತಮ್ಮ ಜೀವನವನ್ನೇ ಕಳ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಮರಿಬಾರ್ದು.
ಇಷ್ಟೊತ್ತು ತನಕ ನಾವು ನದಿಯಿಂದ ಸ್ವಲ್ಪ ಮೇಲೆ ಹೋಗ್ತಾ ಇದ್ವಿ. ಈಗೇನಿದೆಯಲ್ಲ, ಇದು ಸಂಪೂರ್ಣವಾಗಿ ನದಿ, ಇದೆಲ್ಲ ನದಿ, ಅದರ ಸಮಾಂತರವಾಗಿ ನಾವು ಹೋಗ್ತಾ ಇದೀವಿ. ಇನ್ನೊಂದು ಸಿಯಾಚಿನ್ ಬೇಸ್ ಕ್ಯಾಂಪ್ಗೆ ಸುಮಾರು ಇನ್ನೊಂದು 12ರಿಂದ 11 ಕಿಲೋಮೀಟರ್ ಅಷ್ಟೇ ಇದೆ. ಅದ್ರ ಮಧ್ಯೆ ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತಲ್ಲ, ಹಂಗೆ ಒಂಚೂರು ಎಲ್ಲಾರು ನಿಂತ್ಕೊಂಡು ಹಂಗೆ ಒಂದ್ 4 ಫೋಟೋ ಕಿಚ ಕಿಚ ಅಂತ ತಗಸ್ಕೊಂಡ್ಬಿಟ್ವಿ. ಹೋಗೋಣ, ಚಲೋ ಸಿಯಾಚಿನ್, ಚಲ ಚಲ ಸಿಯಾಚಿನ್.
ಈ ಪ್ರದೇಶದಲ್ಲಿ ಪ್ರತಿಯೊಬ್ಬ ಸೈನಿಕ 3-3 ತಿಂಗಳು ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಯುದ್ಧಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನ ಮತ್ತು ಭಾರತ ಅಲ್ಲಿರ್ತಕ್ಕಂಥ ಹವಾಗುಣ ಮತ್ತು ಹಿಮಪಾತದ ಕಾರಣಗಳಿಂದಾಗಿಯೇ ಅನೇಕ ಸೈನಿಕರನ್ನು ಕಳ್ಕೊಂಡಿವೆ, ಈಗಲೂ ಕೂಡ ಕಳ್ಕೊತಾ ಇವೆ. 2016 ಫೆಬ್ರವರಿ ತಿಂಗಳಲ್ಲಿ ಒಂದು ಹಿಮಪಾತದ ಬಗ್ಗೆ ನಿಮಗೆ ನೆನಪಿದೆ ಅನ್ಕೋತೀನಿ.
ಡುಲೆ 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 ಡುಲೆ.
ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದೆಂಬಂತಹ ಒಬ್ಬ ಸೈನಿಕ 6 ದಿನಗಳ ಕಾಲ 25 ಫೀಟ್ ಈ ಐಸ್ ಒಳಗಡೆ ಇರ್ತಾರೆ, ಆದರೂ ಕೂಡ ಅವರು ಬದುಕಿರ್ತಾರೆ. ಆ ಘಟನೆ ನಡೆದ ಸ್ಥಳ ಈ ಸಿಯಾಚಿನ್ ಸುತ್ತಮುತ್ತಲಿನ ಪ್ರದೇಶ. ಅಂತಹ ಒಂದು ಸ್ಥಳದ ಬೇಸ್ ಕ್ಯಾಂಪ್ಗೆ ಈಗ ನಾವು ಹೋಗ್ತಿದ್ದೀವಿ, Siachen glacier.
Guys, welcome to Siachen base camp. ಸಿಯಾಚಿನ್ನ base ಕ್ಯಾಂಪ್ಗೆ ಬಂದಿದ್ದೀವಿ.
ಇಲ್ಲಿಗೆ ಪ್ರವಾಸಿಗರನ್ನು ಬಿಡ್ತಿರ್ಲಿಲ್ಲ. 2019ರಲ್ಲಿ ಸೈನಿಕರ ಸಾಹಸ ಖಾತೆಗಳನ್ನು ಸಾರ್ವಜನಿಕರಿಗೆ ತೋರಿಸೋದಕ್ಕೋಸ್ಕರ ಮತ್ತು ಈ ಲಡಾಖ್ ಪ್ರವಾಸವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಸಿಯಾಚಿನ್ ಬೇಸ್ವರೆಗೂ ಕೂಡ ಪ್ರಯಾಣಿಕರು ಪ್ರವಾಸವನ್ನು ಕೈಗೊಳ್ಳಬಹುದು.
ಕಂಪೇರಿಂಗ್ ಟು ಬೆಂಗಳೂರು ಸಿಟಿ ಅಲ್ಲಿ ಇಲ್ಲಿ ತುಂಬ ಚೀಪ್ ಆಗಿ ಒಳ್ಳೆ ಕ್ವಾಲಿಟಿ ಐಟಮ್ಗಳು ನಮಗೆ ಸಿಗ್ತವೆ. ಸರ್, 42 ಅಲ್ಲಿ ಇರಬೇಕು, ಇಲ್ಲಿದೆ ನೋಡಿ 42. ಶಾಪಲ್ಲಿ ನಮಗೇನು ಕೆಲವೊಬ್ರು ತುಂಬಾ ಪರ್ಚೇಸ್ ಮಾಡಿದ್ರು, ಯಾರ್ಯಾರಿಗೆ ಏನೇನು ಬೇಕು ಅಂತ. ಅಫ್ಕೋರ್ಸ್ ತುಂಬ ಕಡಿಮೆ ರೇಟಲ್ಲಿ ಒಳ್ಳೆ ಗೂಡ್ಸ್ಗಳು, ಅಂದರೆ ಒಳ್ಳೆ ಐಟಮ್ಗಳು ಸಿಗ್ತಕ್ಕಂಥದ್ದು ಇಲ್ಲಿ ಶಾಪು. ಬ್ಯೂಟಿಫುಲ್ ಆಗಿದ್ದಾವೆ ಒಂದೊಂದು ಕೂಡ. ಇಲ್ಲಿ ಬಂದಾಗ ಏನಾರು ಒಂದು ತೊಗೊಂಡು ಹೋಗಲೇಬೇಕು, ಮೆಮೊರಿ ಅದು. ಸೊ ಇನ್ನೊಂಚೂರು ಅಲ್ಲಿ ಒಂದಿಷ್ಟು ಮೆಮೊರಿಗಳನ್ನ ಮಾಡಿಟ್ಟಿದ್ದಾರೆ, ಅಲ್ಲಿ ಹೋಗೋಣ. ಅಲ್ಲೊಂದು ಇಂಪಾರ್ಟೆಂಟ್ ಪ್ಲೇಸ್ ಇದೆ, ಅಲ್ಲಿಗೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ. ಇದು ಕ್ಯಾಂಟೀನ, ಆಮೇಲೆ ಬಂದು ನೋಡ್ಕೊಳ್ಳೋಣ. ಅಲ್ಲೆಲ್ಲ ಮಿಸ್ಟೇಕ್ ಇದೆ ನೋಡಿ. ಅಲ್ಲಿದೆ ಮೆಮೊರೀಸ್ಗಳೆಲ್ಲ, ಸಿಯಾಚಿನ್ ಮೆಮೊರೀಸ್ಗಳು. ಅಲ್ಲಿಗೆ ಹೋಗ್ತಿದ್ದೀವಿ, ಸಖತ್ತಾಗಿದೆ. ನಾನು ಅಡ್ಡ ದಾರಿಲಿ ಹೋಗ್ತಾ ಇದ್ದೀನಿ, ಬಟ್ ಅಲ್ಲಿ ದಾರಿ ತುಂಬ ಚೆನ್ನಾಗಿದೆ. ಈ ದಾರಿಲಿ ನಾನು ಹೋಗ್ತಾ ಇದ್ದೀನಿ.
ಇದೇ ದಾರಿ.
ಇದೊಂದು ಸ್ಕಲ್ಪ್ಚರ್ ಇದೆಯಲ್ಲ, ಇದು ಎಷ್ಟೊಂದು ಅರ್ಥಗರ್ಭಿತ ಅಂತಂದರೆ, ಸುಮ್ಮನೆ ನೋಡಿ, ಒಂದು ಫ್ಯಾಮ್ಲಿ ಇದೆ, ಹೆಂಡತಿ ಇದ್ದಾಳೆ, ಗಂಡ ಇದೆ, ಎರಡು ಮುದ್ದಾದ ಮಕ್ಕಳಿದ್ದಾವೆ. ಬಟ್ ಹೆಂಡತಿ ಇದ್ದಾಳೆ, ಆಮೇಲೆ ಮಕ್ಕಳಿದ್ದಾವೆ, ಗಂಡ ಇಲ್ಲ. ಗಂಡ ಮೀನ್ಸ್ ಹೀ ಸೋಲ್ಜರ್. ಸೊ ಅಂದರೆ ಅವ್ರನ್ನ ಮರಿಬೇಡಿ ಅಂತ ಅರ್ಥ. ಫಿಸಿಕಲಿ ಅವರಿಲ್ಲ, ಬಟ್ ಅವರಿಂದನೇ ನಾವಿರೋದು ಅನ್ನೋದು ಇದರ ಅರ್ಥ ಇದೆ ನೋಡಿ.
ಸಿಯಾಚಿನ್ನ ಅಮರ ಯೋಧರ ಹೆಸರುಗಳು ಮತ್ತು ಅವರಿಗಾಗಿ ಮತ್ತು ಅವರ ನೆನಪಿಗಾಗಿ ಕಟ್ಟಿರ್ತಕ್ಕಂಥ ಒಂದು ಸ್ಮಾರಕ.
ಇದಕ್ಕೆ ಸ್ನೋ ಮೊಬೈಲ್ ಅಂತ ಕರೀತಾರೆ ಅಥವಾ ಸ್ನೋ ಸ್ಕೂಟರ್ ಅಂತಲೂ ಕರೀತಾರೆ. ಹಿಮದ ಮೇಲೆ ಓಡಾಡೋಕ್ಕೆ ಇದನ್ನು ಬಳಸ್ತಾರೆ. ಇಲ್ಲಿ ಈಗ ಇದು ಸೆಲ್ಫಿ ಪಾಯಿಂಟ್. ಈ ಚಿತ್ರಗಳು ಏನಿದಾವಲ್ವಾ, ಇವು ಒಬ್ಬ ಸೈನಿಕ ಸಾಮಾನ್ಯವಾಗಿ ಭೂಪ್ರದೇಶದ ಮೇಲೆ ಹೇಗಿರ್ತಾನೆ ಮತ್ತು ಹೋಗ್ತಾ ಹೋಗ್ತಾ ಹಿಮಾಲಯದ ಮೇಲೆ ಹೋದಾಗ, ಅಂದರೆ ಈ ಸಿಯಾಚಿನ್ ಅಂತ ಹಿಮಾಲಯದ ಮೇಲೆ ಹೋದಾಗ ಯಾವ ರೀತಿ ರಕ್ಷಣಾತ್ಮಕ ವಸ್ತ್ರಗಳನ್ನು ಹಾಕೊಂಡು ಹೋಗ್ತಾರೆ ಅನ್ನೋದನ್ನು ತೋರಿಸುತ್ತೆ. ಇದು ಸಿಯಾಚಿನ್ ಪರ್ವತ ಶ್ರೇಣಿಯ ಒಂದು ಮಾಡೆಲ್ಲು. ನಮ್ಮ ದೇಶದ ಕಂಟ್ರೋಲಲ್ಲಿ ಎಷ್ಟಿದಾವೆ, ವಿದೇಶದ ಕಂಟ್ರೋಲಲ್ಲಿ ಎಷ್ಟು ಹಿಲ್ಗಳಿದಾವೆ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ.
ಹಿಮಾಲಯ ಪರ್ವತಗಳ ಮೇಲೆ ಸೈನಿಕರು ಹೆಂಗೆಲ್ಲ ತಮ್ಮ ಸಾಹಸಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಇಲ್ಲೊಂದು ಫೋಟೋ ಎಕ್ಸಿಬಿಷನ್ ಇದೆ, ನೋಡೋಣ. The Siachen saga.
ಗೋಡೆ ಮೇಲೆ ಯಾವ್ಯಾವ ದಿಕ್ಕಿಗೆ ಏನೇನಿದೆ ಅಂತ ಬರ್ತಿದ್ದಾರೆ ನೋಡಿ. ಅಲ್ಲಿ ಚೀನಾ ಇದೆ 45 ಕಿಲೋಮೀಟ್ರು, KK pass 42 kilometre, Indra Col 70 kilometre, Siya Kangri 68 kilometre, K2 ನಮ್ಮ ದೇಶದ ಅತಿ ಎತ್ತರದ ಪರ್ವತ K2 102 kilometre, Gilgit 27 kilometre ಮತ್ತು NJ 9842 25 kilometre. ಈ ಹಿಮಾಲಯ ಪರ್ವತದಲ್ಲಿ -50 ಡಿಗ್ರಿ ಎಲ್ಲಿ ಡಿಸೆಂಬರ್ ತನಕ, ಡಿಸೆಂಬರ್ ಟೈಮಲ್ಲಿ -50 ಡಿಗ್ರಿ. ಈಗ ಏನು ಜೂನ್ ಜುಲೈ ನಡೀತಾ ಇದೆ, ಈಗಲೂ ಕೂಡ -14ರಿಂದ 15 ಡಿಗ್ರಿ ಇರ್ತದಂತೆ. ಅಂತಹ ಒಂದು ಹಿಮ ಆವರ್ತಿತ ಒಂದು ಪ್ರದೇಶದಲ್ಲಿ ಎಷ್ಟೋ ಸೈನಿಕರು ಕಾಯ್ತಾ ಇದ್ದಾರೆ ಮೇಲ್ಗಡೆ, ಹಿಮದ ಮೇಲ್ಗಡೆ. ನಿಜವಾಗ್ಲೂ ಅವ್ರದ್ದು ಹ್ಯಾಟ್ಸ್ ಆಫ್ ರೀ ಅವ್ರಿಗೆ. ಅಷ್ಟು ಅದ್ಭುತ ಅವರು ಶ್ರಮ, ಅವರ ಪರಿಶ್ರಮ ಮೆಚ್ಚಲೇಬೇಕಾದಂಥದ್ದು. ಸೈನಿಕರಿಗಾಗಿ ಇರ್ತಕ್ಕಂಥ ಒಂದು ದೇವಸ್ಥಾನ, ಬನ್ನಿ ನೋಡೋಣ.
ಸುಮಾರು 1980ರ ನಂತರದಲ್ಲಿ ಓಂ ಪ್ರಕಾಶ್ ಬಾಬಾ ಅನ್ನೋರನ್ನ ಈ ಸಿಯಾಚಿನ್ ಗ್ಲೇಷಿಯರ್ ಮೇಲಿರ್ತಕ್ಕಂತಹ ಮೌಲಾನ್ ಅನ್ನೋ ಒಂದು ಚೆಕ್ ಪೋಸ್ಟ್ಗೆ ಕಳಿಸಿರ್ತಾರೆ. ಆವಾಗ ಎನಿಮಿಗಳ ಅಟ್ಯಾಕ್ ಆಗುತ್ತೆ. ಈ ಬಾಬಾ ಅವರು ಒಬ್ಬರೇ ಇಡೀ ಎನಿಮಿಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬಟ್ ಆದಮೇಲೆ ಅವರ ಬಾಡಿಯನ್ನು ಹುಡುಕ್ತಾರೆ, ಬಾಡಿ ಎಲ್ಲೂ ಸಿಗಲ್ಲ, ಅವರ ಒಂದು ಸುಳಿವು ಕೂಡ ಸಿಗೋದಿಲ್ಲ. ಅವಾಗಿಂದ ಅದನ್ನು ಅವ್ರನ್ನ ಒಂದು ದೈವಿಕ ಭಾವನೆಯಿಂದ ಅವ್ರನ್ನ ನೋಡ್ತಾರೆ. 1996ರಲ್ಲಿ ಅವರಿಗೋಸ್ಕರ ಒಂದು ದೇವಸ್ಥಾನವನ್ನು ಕೂಡ ಕಟ್ಟಿಸ್ತಾರೆ ಸಿಯಾಚಿನ್ ಬೇಸ್ನಲ್ಲಿ. 2003ರಲ್ಲಿ ಅದಕ್ಕೆ ಓಪ್ ಬಾಬಾ ಪ್ರಕಾಶ್ ಸರ್ವಧರ್ಮ ಸ್ಥಳ ಅಂತ ಮರುನಾಮಕರಣ ಮಾಡ್ತಾರೆ.
ಇವರು ಓಂ ಪ್ರಕಾಶ್ ಬಾಬಾ ಅಂತ ಹೇಳಿ, ಅದ್ರ ಬಗ್ಗೆ ಅವ್ರ ಸಂಪೂರ್ಣವಾದ ಹಿಸ್ಟ್ರಿ ಇದು. ಅವ್ರಿಗೆ ಕಟ್ಟಿರ್ತಕ್ಕಂಥ ದೇವಸ್ಥಾನ ಓಂ ಪ್ರಕಾಶ್ ಬಾಬಾ ದೇವಸ್ಥಾನ ಅಂತ. ಇಲ್ಲಿ ಪ್ರತಿನಿತ್ಯ ಪೂಜೆ ಏನಕ್ಕೆ ಮಾಡ್ತಾರೆ ಅಂದರೆ, ಏನು ನಮ್ಮ ಸೈನಿಕರು ಹಿಮಾಲಯದ ಮೇಲೆ ದೇಶವನ್ನು ಕಾಯ್ತಾ ಇದ್ದಾರೆ, ಆ ಕಾರ್ಯಾಚರಣೆಯಲ್ಲಿ ಅವ್ರಿಗೆ ಯಶಸ್ಸು ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಪೂಜೆ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಯಾವುದೇ ಜಾತಿ ಧರ್ಮ ಇರೋದಿಲ್ಲ. ಹೊರಗಡೆ ಹೋಗೋಣ, ನೋಡೋಣ ಏನಿದೆ ಅಂತ. ಇದಿಷ್ಟು ದೇವಸ್ಥಾನ ಮತ್ತು ಅದರ ಪ್ರಖ್ಯಾತಿ. ಸೊ ಇಲ್ಲಿಗಿಂತ ನಾವು ಮುಂದೆ ಶೂಟ್ ಮಾಡೋಕ್ಕಾಗಲ್ಲ ಯಾವುದೇ ವಿಡಿಯೋನ, ಯಾಕಂದರೆ ಅದು ಕಂಪ್ಲೀಟ್ ಮಿಲಿಟ್ರಿ ಏರಿಯಾ ಆಗಿರುತ್ತೆ. ಸೊ ನಾವಿಲ್ಲಿ ಏನೂ ಶೂಟ್ ಮಾಡೋಕ್ಕಾಗಲ್ಲ. ಬೇಕು ಅಂದರೆ ಈ ಬಂಡೆ ಮೇಲೆ ಹತ್ತಿ ಒಂದೆರಡು ಫೋಟೋಗಳನ್ನು ತಗೋಬೋದು ಅಷ್ಟೇ.
ದೇಶಾಭಿಮಾನ ಅಂತಂದ್ರೆ ಊರಲ್ಲಿ ನಿಂತ್ಕೊಂಡು ಯಾವನ್ಗೋ ಜೈಕಾರ ಹಾಕಿ ಪಬ್ಲಿಕ್ ಪ್ರಾಪರ್ಟಿಗೆ ಕಲ್ಲು ಹೊಡಿಯೋದಲ್ಲ ರೀ. ಈ ಸಿಯಾಚಿನ್ ಅಂತ ಪ್ರದೇಶದಲ್ಲಿ ನಾವು ಬೇಸ್ ಕ್ಯಾಂಪಲ್ಲಿದ್ದೇ ಒದ್ದಾಡ್ತೀವಿ. ಇನ್ನ ಹಿಮಾಲಯ ಪರ್ವತದ ಮೇಲೆ ಹೋಗಿ -15, 20, 50 ತನಕನೂ ತಾಪಮಾನ ಇರ್ತದೆ. ಅಲ್ಲಿ ಹೋಗಿ ಬಿಟ್ಟು ಬದುಕ್ತಾರಲ್ಲ, ಅವ್ರನ್ನ ನೋಡಿ ನಾವು ಕಲಿಬೇಕಾಗಿದೆ. ನನ್ನ ಪ್ರಕಾರ 18 ವರ್ಷ ದಾಟಿದ ಪ್ರತಿಯೊಬ್ಬ ಯುವಕ ಯುವತಿ ಕೂಡ ಇಂಥ ಸ್ಥಳಗಳಿಗೆ ಭೇಟಿ ನೀಡಬೇಕು. ಆವಾಗಲೇ ಗೊತ್ತಾಗೋದು ನಿಜವಾದ ದೇಶಾಭಿಮಾನ ಅಂದ್ರೆ ಏನು ಅಂತ. ಸಿಯಾಚಿನ್ ಅದ್ಭುತವಾಗಿದೆ, ಜೀವನ ಪಾವನ ಆಯ್ತು ಇವತ್ತಿಗೆ. ಇದೇನು ಗೊತ್ತಾ, ಯೆಲ್ಲೋ ಕಲರ್ ಇದೆ ಅಂತ ವೈನ್ ಅನ್ಕೊಂಬಿಟ್ಟಿದ್ದೀರಾ, ಇದಕ್ಕೆ ಕಾವಾ ಅಂತಾರೆ, ಕಾಶ್ಮೀರಿ ಸ್ಪೆಷಲ್ ಡ್ರಿಂಕ್ ಇದು. ಶಿವ, ಈ ಸಿಯಾಚಿನ್ ಬೇಸಿಗೆ ಬಂದಾಗ ಈಗ ಜಸ್ಟ್ ತಾನೇ ಎಲ್ಲರೂ ಒಂದು ಹಾಫ್ ಹಾಫ್ ಗ್ಲಾಸ್ ಕಾವಾ ಕುಡಿದ್ವಲ್ಲ, ಅದನ್ನ ಮಾಡಿದ್ದು ಕಿಚನ್ ಇಲ್ಲಿದೆ, ಬರ್ರಿ ತೋರಿಸ್ತೀನಿ. ಇದೆ ನೋಡಿ ಸಿಯಾಚಿನ್ ಬೇಸ್ ಅಲ್ಲಿ ಇರ್ತಕ್ಕಂಥ ಕಿಚನ್.
ये मैगी,
ಮ್ಯಾಗಿ ನಾವೇ ಆರ್ಡರ್ ಮಾಡಿದ್ದು, ನಮಗೆ ರೆಡಿ ಆಗ್ತಾ ಇದೆ.
this is Maggi.
ಹಾ, ಏಕೆ ಬಾಯ್? ಫ್ರೈಡ್ ರೈಸ್ ಮಾಡ್ತಿದ್ದಾರೆ, ವೆಜ್ ಫ್ರೈಡ್ ರೈಸ್. ಇಷ್ಟೇ ಸಿಂಪಲ್ ಆದ ಕಿಚನ್. 4 ಶೆಡ್ ಹಾಕ್ಬಿಟ್ಟು ಮೇಲೆ ಒಂದು ತಾರ್ಪಲಿನ್ ಹಾಕ್ಬಿಟ್ಟು ಇಟ್ಟವ್ರೆ, ಇಲ್ಲಿ ಅವ್ರು ಮಲಕತ್ತಾರೆ. ಅಡಿಗೆ ಮನೆನ ನೋಡ್ಕೊಂಡು ನಾವು ಜರಿಯೋ ಹಂಗಿಲ್ಲ. ಮಾನವ ಸಮುದಾಯವನ್ನ ಬಿಟ್ಟು ನೂರಾರು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇಲ್ಲಿದೆ ಸಿಗೋದು ನಮಗ್ ಬಂಗಾರ.
ಭಾಳ ಸಂತೋಷ ಆಗ್ತಾ ಇದೆ. ನಾನು ಈ ಒಂದು ಜಾಗಕ್ಕೆ ಬರಬೇಕು ಅಂತಲೂ ಅಂದ್ಕೊಂಡಿರಲಿಲ್ಲ ಅಥವಾ ಬರ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ನಮ್ಮ ಟೀಮು ಒಂದು ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಅಫ್ಕೋರ್ಸ್ ಟೀಮ್ ಇದ್ದರೆ ಮಾತ್ರ ಚೆನ್ನಾಗಿರುತ್ತೆ. ಅದಕ್ಕಿಂತ ಚೆನ್ನಾಗಿ ಒಬ್ಬೊಬ್ಬರೇ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದಷ್ಟು ಟೈಮ್ ತಗೊಂಡು ಜಾಸ್ತಿ ದಿವಸ, ಅಂದರೆ ಹೆಚ್ಚು ದಿವಸ ಇಲ್ಲಿ ಇರಬೇಕು ಅಂತ ಟೈಮ್ ತಗೊಂಡು ಬರಲಿಕ್ಕೆ ಪ್ರಯತ್ನ ಪಡಿ. ಒಂದಿನ, ಅರ್ಧ ದಿನ, ಬೆಳಗ್ಗೆ ಬಂದು ಸಂಜೆ ಹೋಗ್ಬಿಡೋದು ಅನ್ನೋ ಲೆಕ್ಕಕ್ಕೆಲ್ಲ ಬರಲಿಕ್ಕೆ ಹೋಗಬೇಡಿ. ಇದು ನನ್ನ ಅಭಿಪ್ರಾಯ.
ಬಹಳ ದಿನಗಳ ನಂತರ ಒಂದೇ ಪ್ಲೇಟಲ್ಲಿ ಊಟ ಮಾಡ್ತಾ ಇದೀವಿ. ಸಖತ್ತಾಗಿದೆ, ಯಾಕಂದ್ರೆ ಹೊಟ್ಟೆನೂ ಹಂಗೆ ಹಸ್ತಿದೆ.
ಈ ಹೂವಿಗೆ ಹಿಮಾಲಯನ್ ಲ್ಯಾವೆಂಡರ್ ಅಂತ ಕರೀತಾರೆ, ಅಥವಾ ಕಾಶ್ಮೀರಿ ಲ್ಯಾವೆಂಡರ್ ಅಂತ ಕರೀತಾರೆ, ಪರ್ಪಲ್ ಲ್ಯಾವೆಂಡರ್ ಅಂತ ಕರೀತಾರೆ, ಹಿಮಾಲಯನ್ ವೈಲ್ಡ್ ಲ್ಯಾವೆಂಡರ್ ಅಂತ ಕರೀತಾರೆ. ಇದರಿಂದ ಒಂದು ಆಯಿಲನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಕಾಸ್ಮೆಟಿಕ್ಸು ಮತ್ತು ಈ ಕ್ರಿಮಿಗಳನ್ನು ಓಡಿಸೋದಕ್ಕೆ ಬಳಕೆ ಮಾಡ್ಕೋತಾರಂತೆ.
ಸಿಯಾಚಿನ್ ಗ್ಲಾಸಿಯರನ್ನು ನೋಡಿಕೊಂಡು ನಾವು ಸುಮೂರ್ ವಿಲೇಜ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು ಸುಮಾರು 20 ಕಿಲೋಮೀಟ್ರಿಗಿಂತ ಮುಂಚೆ ಇಲ್ಲೊಂದು ಸ್ಪೆಷಲ್ ಜಾಗ ಸಿಗುತ್ತೆ. ಅದೇನಂತಂದರೆ ಇಲ್ಲಿದೆ ನೋಡಿ, ಹಾಟ್ ಸ್ಪ್ರಿಂಗ್ ಪನಾಮಿಕ್ ಅಂತ. ಅಂದರೆ ನೈಸರ್ಗಿಕವಾಗಿ ಬಿಸಿನೀರು ಬರುವಂಥ ಒಂದು ಜಾಗ ಇಲ್ಲಿದೆ. ನೋಡೋಣ. ಇಲ್ಲಿ ನಾವು ಸ್ನಾನ ಕೂಡ ಮಾಡ್ಬೋದು, ಬಟ್ ಅದಕ್ಕೆ ಟೈಮಿಂಗ್ ಇರುತ್ತೆ. ಇಲ್ಲೇ ಮುಂದ್ಗಡೆ ಇದೆ.
वाह, हो हो गरम।
ಇಲ್ಲಿ ಎಷ್ಟು ಬಿಸಿ ಇದೆ ಅಂತಂದ್ರೆ ಆ ಸ್ಮೆಲ್ಲೇ ಗೊತ್ತಾಗ್ಬಿಡುತ್ತೆ ಅಷ್ಟೊಂದು ಬಿಸಿ ಇದೆ ಇಲ್ಲಿ ಅಂತ.
Super hot boss.
ಭಯಂಕರ ಇದೆ ಸರ್. ಒಳಗಡೆಯಿಂದ ಬರುತ್ತೆ, ಇಲ್ಲಿಂದ ಬರುತ್ತೆ, ಹರ್ಕೊಂಡು ಹೋಗುತ್ತೆ. ತುಂಬಾ ಬಿಸಿ ಇದೆ ಅನ್ಸುತ್ತೆ ಇಲ್ಲಿ. ಒಳಗಡೆ ಅಷ್ಟೊಂದು ಬಿಸಿ ಇತ್ತಲ್ವಾ ಇದು ನೀರು, ಇಲ್ಲಿಗೆ ಬಂದಾಗ ಅದೊಂದು ಸ್ವಲ್ಪ ತಣ್ಣಗಾಗುತ್ತೆ. ತುಂಬಾ ಅಷ್ಟೊಂದು ಹಾಟ್ ಆಗಿರಲ್ಲ ಇಲ್ಲಿ, ಸ್ವಲ್ಪ ಕೂಲ್ ಆಗತ್ತೆ. ಸೊ ಈ ನೀರನ್ನು ಈ ಥರ ಸ್ಟೋರ್ ಮಾಡಿಕೊಂಡು ನೋಡಿ, ಹಿಂಗೆಲ್ಲ ಹರ್ಕೊಂಡು ಬರುತ್ತೆ ಈ ನೀರು. ಇದನ್ನು ಈ ಥರ ಸ್ಟೋರ್ ಮಾಡಿಕೊಂಡು ಅದೇ ಕೆಳಗಡೆ ನಾವು ನೋಡಿದ್ವಲ್ಲ ಬಾತಿಂಗು ಅರೇಂಜ್ಮೆಂಟಿಗೆ, ಅಲ್ಲಿಗಿದು ಹೋಗುತ್ತೆ.